ರೋಡ್ ಆಗ್ಬೇಕ್ರಿ ಮತ್ತು ನಾಲಿ ಆಗ್ಬೇಕು. ಎಷ್ಟು ವರ್ಷ? 15, 20 ವರ್ಷ, 30 ವರ್ಷ ಐತ್ರಿ.
30 ವರ್ಷ.
ಎಲ್ಲಾ ಕಡೆ ಎಲ್ಲಾ ಕಾಲನಿದಾಗ ರೋಡ್ ಆಗ್ಯಾವ, ಬಟ್ ನಮ್ಮ ಕಾಲನಿದಾಗ ಇದಿಷ್ಟೇ ಯಾರಿಗೂ ಕಾಣ್ತಾ ಇಲ್ಲ. ಒಂದು ಅರ್ಧ ಕಿಲೋಮೀಟ್ರ್ ಜನರು ಓಡಾಡಕ್ಕೆ, ವಾಹನಗಳು ಓಡಾಡಕ್ಕೆ, ನಮ್ಗೆ ಓಡಾಡಕ್ಕೆ, ಅದನ್ನ ಆಮೇಲೆ ಮನಿ ಎಲ್ಲ ಧೂಳು ಧೂಳು ಆಗ್ತಾ ಇದೆ. ಇದು ಭಾಳ ಸಮಸ್ಯೆ ಆಗ್ತದೆ. ಮಳೆ ಬಂತಂತಂದ್ರು ಇದು ಓಡಾಡೋಕ್ಕಾಗಲ್ಲ. ಒಂದು ಸಲ ಪ್ರತಿ ವರ್ಷ CMC ಕೌನ್ಸಿಲರ್ಗಳಿಗೆ ಹೇಳ್ತೀವಿ, ಆಮೇಲೆ ಮೆಂಬರ್ಸ್ ಆರ್ಶ್ ಬಂದವ್ರಿಗೆ ಹೇಳಿವಿ. ಯಾರೊಬ್ರು ಆರ್ಶ್ ಬರೋವರೆಗೂ ಬರ್ತಾರೆ, ಆಮೇಲಿಂದ ಅವ್ರು ಯಾರು ಅನ್ನೋದೇ ನಮ್ಗೆ ಮುಖ ತೋರ್ಸ. ಅದು ಆರೋಗ್ಯದ ಬಗ್ಗೆ ಹೇಳ್ತೀವಿ, ಯಾರಿಗೆ ಹೇಳ್ಬೇಕ್ರಿ ಈಗ? ಹೇಳೋದ್ರೆ ಯಾರಿಗೆ ಹೇಳ್ಬೇಕು?
ಮತ್ತು ತಾಜ್ ಕಾಲೋನಿ ಎರಡರ ನಡುವೆ ಏನು ರೋಡ್ ಅದ, ಅವು ನಾಲಿಗಳು ಹಾಗೆ ಅವ. ನಾಲಿ ಇಲ್ಲ, ರೋಡ್ ನಾಲಿ ನೀರೆಲ್ಲ ರೋಡ್ ಮೇಲೆ ಬರ್ತಾವ. ಮಕ್ಳಿಗೆ ಓಡಾಡ್ಲಿಕ್ಕೂ ತ್ರಾಸ ಆಗ್ಲಿಕ್ಕತ್ತದ. ರೋಡ್ ಇಲ್ಲ, ಸಂಡಾಸ್ ನೀರೆಲ್ಲ ದಾರಿ ಮೇಲೆ ಬರ್ತಾವೆ, ರೋಡ್ ಮೇಲೆ ನೀರು.
ಸಂಡಾಸ್ ನೀರ್ನು ಎಲ್ಲ.
ಸೊಳ್ಳೆಗಳ ಕಾಟ, ಎಲ್ಲರಿಗೂ ಹೇಳಿ ಸೋತ್ ಬಿಟ್ಟಿದ್ದೀವಿ. ಒಂದು ತಾಸು ದಿವಸ ಒಂದು ಗಂಟೆ ನಾಲಿ ಸಾಫ್ ಮಾಡ್ಬೇಕು ನಾವು. ಇಲ್ಲ ಅಂದ್ರೆ ಡಬ್ರಿ ಹಂಗೆ ನಿಂದಿರ್ತದೆ.
ಇದು ಎಷ್ಟು ದಿನಗಳಿಂದ?
ಸರ್, ನಾವು ಮನೆ 80-90.
ಏನಾರ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕಿಲ್ಲ ಅದಕ್ಕೆ ಹೊಟ್ಟೆ ಇಲ್ರಿ. ನೀವು ವಿಡಿಯೋ ಮಾಡ್ಕೊಂಡು ನೋಡ್ರಿ, ಎಲ್ಲಿ ಎಲ್ಲಿ ತನಕ ಹೋದ್ರಿ ಹೋಗ್ರಿ, ಒಟ್ಟು ನಾಲಿನೇ ಸಿಗಲ್ಲ ನಿಮಗೆ ಏರಿಯಾ. ಅದು ಏನಾರ ಮಾಡಿ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಡ್ರಿ ತಾಜ್ ಕಾಲೋನಿ.
ನಿಮ್ಮ ಹೆಸರು?
ನಿತೀಶ್ ಕುಮಾರ್.
Uttar Karnataka News, ಇದು ಕನ್ನಡದ ಉಸಿರು.